ನೀವು ಕೂಡ ಎಲ್ಲಿ ಮಾತನಾಡಿಲ್ಲ, ಮಾಧ್ಯಮಗಳಿಗೆ ಸಿಕ್ಕಿಲ್ಲ, ನಾವು ಕೂಡ ನಿಮ್ಗೆ ಭೇಟಿಯಾಗಿಲ್ಲ. ಯತ್ನಾಳ್ ಉಚ್ಚಾಟನೆ ಆಯಿತು ಸರ್, ಉತ್ತರ ಕರ್ನಾಟಕ ಪ್ರಬಲ ನಾಯಕ BJP ಯಿಂದ. ನೀವು BJP ಪಕ್ಷದಲ್ಲಿದ್ದವರು, ಈ ರೀ ಅನ್ಯಾಯ ಆಗ್ತಾ ಇದೆ ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ, ನೀವೇನು ಹೇಳ್ತೀರಿ ಸರ್ ಇದಕ್ಕೆ?
ನೋಡಿ, ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಸದಸ್ಯ. ಬೇರೆ ಪಕ್ಷದ ಬಗ್ಗೆ ಚಿಂತನೆ, ಬೇರೆ ಪಕ್ಷದ ಬಗ್ಗೆ ಟೀಕೆ, ಅವ್ರ ಬಗ್ಗೆ ನಾವು ಚರ್ಚೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಅವ್ರ ಪಕ್ಷಕ್ಕೆ ಬಿಟ್ಟು ಕೊಟ್ಟಿರ್ತಕ್ಕಂಥದ್ದು, ಅವ್ರು ಏನೇನು ಮಾಡ್ತಾರೆ ಅನ್ನೋದು ಅದ್ರ ಬಗ್ಗೆ ನಾವು ಚಿಂತನೆ ಮಾಡೋದು ಸರಿಯಾದದ್ದಲ್ಲ ಅಂತ ನನ್ನ ಭಾವನೆ.
ಅಂದ್ರೆ ನೀವು BJP ಯಲ್ಲಿ ಇದ್ರಿ, ಅದಕ್ಕೆ ಕೇಳ್ತಾ ಇದ್ದೀನಿ.
ಇದ್ದೆ, ಈಗಿಲ್ಲ, ಈಗಿಲ್ಲಿದ್ದೀನಿ. ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು, ಅವ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ನಮಗೆ ಸಂಬಂಧಪಟ್ಟದ್ದು ವಿಷಯ ಅಲ್ಲ, ಮತ್ತು ನಮಗೆ ಅದು ಅದು ಸರಿಯಾದದ್ದಲ್ಲ.
ಎಲ್ಲೋ ಒಂದು ಎಲ್ಲೋ ಒಂದು ಕಡೆ ಉತ್ತರ ಕರ್ನಾಟಕ ನಾಯಕರನ್ನ BJP ಪಕ್ಷ ತುಳಿಯೋತಿದೆಯಾ ಅಂತಾನೆ. ಯಾಕಂದ್ರೆ ಹಿಂದಕ್ಕೆ ನಿಮಗೆ ಟಿಕೆಟ್ ಕೊಡಲಿಲ್ಲ, ನೀವು ಹೊರಗಡೆ ಬಂದ್ರಿ, ಯತ್ನಾಳ್ ಮಾತನಾಡ್ತಾರೆ, ಅಭಿವೃದ್ಧಿ ಬದಲು ಮಾತನಾಡ್ತಾರೆ ಅಂತ ಅವ್ರನ್ನೂ ಉಚ್ಚಾಟನೆ ಮಾಡಲಾಗಿದೆ. ಅದ್ರ ಸಲುವಾಗಿ ಸರ್.
ಅದಕ್ಕೆ ಮುಂದೆ ಉತ್ತರ ಕರ್ನಾಟಕದ ಜನ ಅದ್ರ ಬಗ್ಗೆ ಚಿಂತನೆ ಪ್ರಾರಂಭ ಆಗಿದೆ. ಆ ಚಿಂತನೆ ಪ್ರಾರಂಭ ಆಗಿ ಮುಂದೆ ಅದಕ್ಕೆ ಸಂದರ್ಭ ಅನುಸಾರವಾಗಿ ಏನು ಉತ್ತರ ಕೊಡಬೇಕು ಉತ್ತರ ಕರ್ನಾಟಕ ಜನ ಕೊಡ್ತಾರೆ.
Thank you sir.
Thank you.
ನೀವು ಕೂಡ ಎಲ್ಲಿ ಮಾತನಾಡಿಲ್ಲ, ಮಾಧ್ಯಮಗಳಿಗೆ ಸಿಕ್ಕಿಲ್ಲ, ನಾವು ಕೂಡ ನಿಮ್ಗೆ ಭೇಟಿಯಾಗಿಲ್ಲ. ಯತ್ನಾಳ್ ಉಚ್ಚಾಟನೆ ಆಯಿತು ಸರ್, ಉತ್ತರ ಕರ್ನಾಟಕ ಪ್ರಬಲ ನಾಯಕ BJP ಯಿಂದ. ನೀವು BJP ಪಕ್ಷದಲ್ಲಿದ್ದವರು, ಈ ರೀ ಅನ್ಯಾಯ ಆಗ್ತಾ ಇದೆ ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ, ನೀವೇನು ಹೇಳ್ತೀರಿ ಸರ್ ಇದಕ್ಕೆ?
ನೋಡಿ, ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಸದಸ್ಯ. ಬೇರೆ ಪಕ್ಷದ ಬಗ್ಗೆ ಚಿಂತನೆ, ಬೇರೆ ಪಕ್ಷದ ಬಗ್ಗೆ ಟೀಕೆ, ಅವ್ರ ಬಗ್ಗೆ ನಾವು ಚರ್ಚೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಅವ್ರ ಪಕ್ಷಕ್ಕೆ ಬಿಟ್ಟು ಕೊಟ್ಟಿರ್ತಕ್ಕಂಥದ್ದು, ಅವ್ರು ಏನೇನು ಮಾಡ್ತಾರೆ ಅನ್ನೋದು ಅದ್ರ ಬಗ್ಗೆ ನಾವು ಚಿಂತನೆ ಮಾಡೋದು ಸರಿಯಾದದ್ದಲ್ಲ ಅಂತ ನನ್ನ ಭಾವನೆ.
ಅಂದ್ರೆ ನೀವು BJP ಯಲ್ಲಿ ಇದ್ರಿ, ಅದಕ್ಕೆ ಕೇಳ್ತಾ ಇದ್ದೀನಿ.
ಇದ್ದೆ, ಈಗಿಲ್ಲ, ಈಗಿಲ್ಲಿದ್ದೀನಿ. ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು, ಅವ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ನಮಗೆ ಸಂಬಂಧಪಟ್ಟದ್ದು ವಿಷಯ ಅಲ್ಲ, ಮತ್ತು ನಮಗೆ ಅದು ಅದು ಸರಿಯಾದದ್ದಲ್ಲ.
ಎಲ್ಲೋ ಒಂದು ಎಲ್ಲೋ ಒಂದು ಕಡೆ ಉತ್ತರ ಕರ್ನಾಟಕ ನಾಯಕರನ್ನ BJP ಪಕ್ಷ ತುಳಿಯೋತಿದೆಯಾ ಅಂತಾನೆ. ಯಾಕಂದ್ರೆ ಹಿಂದಕ್ಕೆ ನಿಮಗೆ ಟಿಕೆಟ್ ಕೊಡಲಿಲ್ಲ, ನೀವು ಹೊರಗಡೆ ಬಂದ್ರಿ, ಯತ್ನಾಳ್ ಮಾತನಾಡ್ತಾರೆ, ಅಭಿವೃದ್ಧಿ ಬದಲು ಮಾತನಾಡ್ತಾರೆ ಅಂತ ಅವ್ರನ್ನೂ ಉಚ್ಚಾಟನೆ ಮಾಡಲಾಗಿದೆ. ಅದ್ರ ಸಲುವಾಗಿ ಸರ್.
ಅದಕ್ಕೆ ಮುಂದೆ ಉತ್ತರ ಕರ್ನಾಟಕದ ಜನ ಅದ್ರ ಬಗ್ಗೆ ಚಿಂತನೆ ಪ್ರಾರಂಭ ಆಗಿದೆ. ಆ ಚಿಂತನೆ ಪ್ರಾರಂಭ ಆಗಿ ಮುಂದೆ ಅದಕ್ಕೆ ಸಂದರ್ಭ ಅನುಸಾರವಾಗಿ ಏನು ಉತ್ತರ ಕೊಡಬೇಕು ಉತ್ತರ ಕರ್ನಾಟಕ ಜನ ಕೊಡ್ತಾರೆ.
Thank you sir.
Thank you.
ನೀವು ಕೂಡ ಎಲ್ಲಿ ಮಾತನಾಡಿಲ್ಲ, ಮಾಧ್ಯಮಗಳಿಗೆ ಸಿಕ್ಕಿಲ್ಲ, ನಾವು ಕೂಡ ನಿಮ್ಗೆ ಭೇಟಿಯಾಗಿಲ್ಲ. ಯತ್ನಾಳ್ ಉಚ್ಚಾಟನೆ ಆಯಿತು ಸರ್, ಉತ್ತರ ಕರ್ನಾಟಕ ಪ್ರಬಲ ನಾಯಕ BJP ಯಿಂದ. ನೀವು BJP ಪಕ್ಷದಲ್ಲಿದ್ದವರು, ಈ ರೀ ಅನ್ಯಾಯ ಆಗ್ತಾ ಇದೆ ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ, ನೀವೇನು ಹೇಳ್ತೀರಿ ಸರ್ ಇದಕ್ಕೆ?
ನೋಡಿ, ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಸದಸ್ಯ. ಬೇರೆ ಪಕ್ಷದ ಬಗ್ಗೆ ಚಿಂತನೆ, ಬೇರೆ ಪಕ್ಷದ ಬಗ್ಗೆ ಟೀಕೆ, ಅವ್ರ ಬಗ್ಗೆ ನಾವು ಚರ್ಚೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಅವ್ರ ಪಕ್ಷಕ್ಕೆ ಬಿಟ್ಟು ಕೊಟ್ಟಿರ್ತಕ್ಕಂಥದ್ದು, ಅವ್ರು ಏನೇನು ಮಾಡ್ತಾರೆ ಅನ್ನೋದು ಅದ್ರ ಬಗ್ಗೆ ನಾವು ಚಿಂತನೆ ಮಾಡೋದು ಸರಿಯಾದದ್ದಲ್ಲ ಅಂತ ನನ್ನ ಭಾವನೆ.
ಅಂದ್ರೆ ನೀವು BJP.
ಇದ್ರಿ ಅದಕ್ಕೆ ಕೇಳ್ತಾ ಇದ್ದೀನಿ.
ಇದ್ದೆ, ಈಗಿಲ್ಲ, ಈಗಿಲ್ಲಿದ್ದೀನಿ. ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು, ಅವ್ರ ಬಗ್ಗೆ ಚರ್ಚೆ ಮಾಡತಕ್ಕಂಥದ್ದು ನಮಗೆ ಸಂಬಂಧಪಟ್ಟದ್ದು ವಿಷಯ ಅಲ್ಲ, ಮತ್ತು ನಮಗೆ ಅದು ಅದು ಸರಿಯಾದದ್ದಲ್ಲ.
ಎಲ್ಲೋ ಒಂದು ಎಲ್ಲೋ ಒಂದ್ ಕಡೆ ಉತ್ತರ ಕರ್ನಾಟಕ ನಾಯಕರನ್ನ BJP ಪಕ್ಷ ತುಳಿಯೋತಿದೆಯಾ ಅಂತಾನೆ. ಯಾಕಂದ್ರೆ ಹಿಂದಕ್ಕೆ ನಿಮ್ಗೆ ಟಿಕೆಟ್ ಕೊಡ್ಲಿಲ್ಲ, ನೀವು ಹೊರಗಡೆ ಬಂದ್ರಿ, ಈಗ ಯತ್ನಾಳ್ ಮಾತನಾಡ್ತಾರೆ, ಅಭಿವೃದ್ಧಿ ಬದಲು ಮಾತನಾಡ್ತಾರೆ ಅಂತ ಅವ್ರನ್ನೂ ಉಚ್ಚಾಟನೆ ಮಾಡಲಾಗಿದೆ. ಅದ್ರ ಸಲುವಾಗಿ ಸರ್.
ಅದಕ್ಕೆ ಮುಂದೆ ಉತ್ತರ ಕರ್ನಾಟಕದ ಜನ ಅದ್ರ ಬಗ್ಗೆ ಚಿಂತನೆ ಪ್ರಾರಂಭ ಆಗಿದೆ. ಆ ಚಿಂತನೆ ಪ್ರಾರಂಭ ಆಗಿ ಮುಂದೆ ಅದಕ್ಕೆ ಸಂದರ್ಭ ಅನುಸಾರವಾಗಿ ಏನು ಉತ್ತರ ಕೊಡಬೇಕು ಉತ್ತರ ಕರ್ನಾಟಕ ಜನ ಕೊಡ್ತಾರೆ.
Thank you sir.
Thank you.